ಸ್ನೇಹಿತರೆ, olithumadumanusya education and charitable trust ನಮ್ಮ ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವಿವತ್ತು ಹಜ್ರತ್ ಫತಹ್ ಅಲಿ ಶಾ ವಲಿಯುಲ್ಲಾಹಿ ದರ್ಗಾ ಇವರ ಒಂದು ದರ್ಗದ ಸಮೀಪದಲ್ಲಿದ್ದೇವೆ, ದರ್ಗದ ಮುಂಭಾಗದಲ್ಲಿದ್ದೇವೆ. ಈ ದರ್ಗವನ್ನು ನೋಡುವಾಗ ನಮಗೂ ಕೂಡ ಬಹಳಷ್ಟು ಖುಷಿಯಾಗಿತ್ತು. ಯಾಕಂದ್ರೆ ಇಲ್ಲಿ ಸರ್ವಧರ್ಮೀಯರು, ಮುಸ್ಲಿಂ ಆಗ್ಲಿ, ಹಿಂದೂ ಆಗ್ಲಿ, ಕ್ರೈಸ್ತರಾಗ್ಲಿ, ಯಾವ ಯಾವುದೇ ಜಾತಿಯವರು ಕೂಡ ಬಹಳಷ್ಟು ಪ್ರೀತಿಸುವಂತ, ಬಹಳಷ್ಟು ಹರಕೆಯನ್ನ ಇಡುವಂತ ಈ ಒಂದು ದರ್ಗವಾಗಿದೆ. ಇಲ್ಲಿಡುವಂತ ಅವರು ಇಡುವಂತ ಅವರ ಬೇಡಿಕೆ ಹರಕೆಗಳೇನಿದೆ ಅದಕ್ಕೆ ಅವರಿಗೆ ತಕ್ಕದಾದಂತ ಒಂದು ಪ್ರತಿಫಲ ಸಿಗ್ತಾ ಇದೆ ಅಂತ ಸರ್ವ ಧರ್ಮೀಯರು ಕೂಡ ನಮ್ಮ ಹತ್ರ ಹೇಳಿದ ಕಾರಣ ನಾವಿವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಈ ಒಂದು ದರ್ಗದ ಬಗ್ಗೆ, ಈ ಒಂದು ಔಲಿಯಾರವರ ಬಗ್ಗೆ ಹೇಳೋದಾದ್ರೆ ಚರಿತ್ರೆ ಪ್ರಸಿದ್ಧ, ಇತಿಹಾಸ ಪ್ರಸಿದ್ಧವಾದಂತ ಒಂದು ಆ ಜ್ಞಾನದಾಹಿಗಳಿಗೆ ಜ್ಞಾನದಿವಿ ತೋರಿಸಿಕೊಟ್ಟ ಜ್ಞಾನವಂತರು, ಫಲಹದಿ ಅಳಗಿದ ಮುಸ್ಲಿಂ ಸಮುದಾಯದ ಬಗ್ಗೆ ಬದಲಾವಣೆ ತಂದಂತ ವಲಿಯುಲ್ಲಾಹಿ ಶೇಖ್ರವರ ದರ್ಗದ ಮುಂಭಾಗದಲ್ಲಿ ಕೂಡ ನಾವಿದ್ದೇವೆ. ಸರ್ವ ಧರ್ಮೀಯರು ಕೂಡ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವೈದ್ಯಲೋಕ ಕೈಬಿಟ್ಟಂತ ಪ್ರಯಾಸಕ್ಕೆ ಆಧ್ಯಾತ್ಮಿಕತೆಯ ಶಕ್ತಿಯ ಮೂಲಕ ಕಷ್ಟ ಪ್ರಯಾಸಗಳಲ್ಲಿ ತತ್ತರಿಸಿ ತತ್ತಲೆಗೊಂಡ ಜನತೆಗೆ ಸಾಂತ್ವನದ ಒಂದು ಬೆಳ್ಳಿ ಕಿರಣವಾಗಿರುವಂತಹ ಹಜ್ರತ್ ಫತಹ್ ಅಲಿ ಶಾ ವಲಿಯುಲ್ಲಾಹಿ ಇವರ ದರ್ಗಾ ಸನ್ನಿಧಿಯಲ್ಲಿ ಕೂಡ ನಾವು ಭೇಟಿಯಾಗಿ ಈ ಒಂದು ದರ್ಗಾವನ್ನು ಕೂಡ ನಾವು ಭೇಟಿ ಮಾಡಿದ್ದೀವಿ. ಇವತ್ತು ನಮಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಸರ್ವಧರ್ಮೀಯರು ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತ ಈ ಒಂದು ಭಾರತ ಪ್ರಜಾಪ್ರಭುತ್ವವಾದಂತಹ ಈ ಒಂದು ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಬಂದು ಇಲ್ಲಿ ಒಂದು ಪ್ರಾರ್ಥನೆ ಮಾಡುತ್ತಿರುವುದನ್ನು ನೋಡಿ ನಮಗೂ ಕೂಡ ಬಹಳಷ್ಟು ಖುಷಿ ಆಗ್ತಾ ಇದೆ, ಅಭಿಮಾನ ಆಗ್ತಾ ಇದೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. olithumadumanusya education and charitable trust, Karnataka.